ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡಿ ಹೊಸ ಚಿಕ್ಕೋಡಿ ಜಿಲ್ಲೆಗೆ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ನಗರ ಎಂಬ ನಾಮಕರಣ ಮಾಡಬೇಕು ಎಂದು ದಲಿತ ಸಂಘರ್ಷ ಸಮಿತಿ ಭೀಮಮಾರ್ಗ ಸಂಘಟನೆ ರಾಜ್ಯ ಸಂಘಟನಾ ಸಂಚಾಲಕರು ಸಂಜೀವ್ ಕಾಂಬಳೆ ಒತ್ತಾಯಿಸಿದ್ದಾರೆ. ಚಿಕ್ಕೋಡಿ ನಗರದಲ್ಲಿ ತಹಸೀಲ್ದಾರ್ ಅವರಿಗೆ ಮನವಿ ನೀಡಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆ ವಿಭಜನೆ ಕುರಿತು ಬೆಳಗಾವಿ ಅಧಿವೇಶನದಲ್ಲಿ ಚರ್ಚೆಯಾಯಿತು. ಅದೇ ರೀತಿಯಲ್ಲಿ ಚಿಕ್ಕೋಡಿ ಮತ್ತು ಗೋಕಾಕ್ ಜಿಲ್ಲೆ ಮಾಡಬೇಕೆಂದು ಹೋರಾಟ ನಡೆದಿದೆ. ಚಿಕ್ಕೋಡಿ ನ್ಯಾಯಾಲಯದಲ್ಲಿ ಅಂಬೇಡ್ಕರ್ ಅವರು ವಾದ ಮಂಡನೆ ಮಾಡಿರುತ್ತಾರೆ. ಅದೇ ರೀತಿ ಚಿಕ್ಕೋಡಿಯಿಂದ ಬಾಬಾ ಸಾಹೇಬರ ಪಕ್ಷ ಆದ ಆರ್ ಪಿ ಐದಿಂದ ದತ್ತಾಕಟ್ಟಿ, ಚಂಪಾಬಾಯಿ ಭೋಗ್ಲೆ ಆಯ್ಕೆಯಾಗಿರುತ್ತಾರೆ. ಹೀಗಾಗಿ ಬಾಬಾ ಸಾಹೇಬರ ನೆನಪಿನಲ್ಲಿ ಚಿಕ್ಕೋಡಿ ಜಿಲ್ಲೆಗೆ ಅವರ ಹೆಸರು ಇಡಬೇಕು ಎಂದು ಅನೇಕ ಬಾರಿ ಮುಖ್ಯಮಂತ್ರಿ ಹಾಗೂ ಸಚಿವರಿಗೆ ಮನವಿ ಮಾಡಲಾಗಿದೆ. ಹಾಗಾಗಿ ಚಿಕ್ಕೋಡಿ ನೂತನ ಜಿಲ್ಲೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಗರ ಎಂದು ಹೆಸರಿಡಬೇಕು, ಇಲ್ಲವಾದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಅದೇ ರೀತಿ ಹುಬ್ಬಳ್ಳಿಯಲ್ಲಿ ಗರ್ಭಿಣಿ ಮಗಳ ಹತ್ಯೆ ಮಾಡಿದ್ದು ಖಂಡನೀಯ. ಇಂತಹ ಜಾತಿ ವ್ಯವಸ್ಥೆ ವಿರುದ್ಧ ಕಠಿಣ ಕಾನೂನು ತಂದು ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಸಮಿತಿ ಸದಸ್ಯರಾದ ಆನಂದ ಅರಬಳ್ಳಿ ಮಾತನಾಡಿ, ಚಿಕ್ಕೋಡಿ ಜಿಲ್ಲೆ ಆಗಬೇಕು, ಜೊತೆಗೆ ಅಂಬೇಡ್ಕರ್ ಅವರ ನೆನಪಿನಲ್ಲಿ ಅವರ ಹೆಸರಿಡಬೇಕು ಎಂದು ಹೇಳಿದರು. ಜಿಲ್ಲಾ ಸಂಚಾಲಕ ಪರಶುರಾಮ್ ಟೋನ್ಪೆ, ರಾಜ್ಯ ಸಂಘಟನಾ ಸಂಚಾಲಕ ರೇಖಾ ಬಂಗಾರಿ, ಜಿಲ್ಲಾ ಸಂಚಾಲಕ ಆರತಿ ಕಾಂಬ್ಳೆ, ತಾಲೂಕಾ ಸಂಘಟನಾ ಸಂಚಾಲಕ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ರಾಜು ಗೊರಗೋಳ್, ನಿಪ್ಪಾಣಿ ತಾಲೂಕಾ ಅಧ್ಯಕ್ಷ ಸದಾಶಿವ ಕಾಂಬ್ಳೆ, ಚಿಕ್ಕೋಡಿ ತಾಲೂಕಾ ಅಧ್ಯಕ್ಷ ಈರಪ್ಪ ಸಂತವಗೋಳ್, ಜಿಲ್ಲಾ ಸಂಘಟನಾ ಸಂಚಾಲಕ ನಿಖಿತಾ ಗದಾಡೆ, ಅಥಣಿ ತಾಲೂಕಾ ಸಂಚಾಲಕ ಪ್ರಕಾಶ್ ಕಾಂಬ್ಳೆ, ಕಾಗವಾಡ ತಾಲೂಕಾ ಸಂಚಾಲಕ ರೋಹಿತ್ ಬಸ್ನಾಯಕ್, ಹುಕ್ಕೇರಿ ತಾಲೂಕಾ ಸಂಚಾಲಕ ಕವಿತಾ ಬೇವಿನಕಟ್ಟಿ, ವೀರಪ್ಪ ಕಾಂಬ್ಳೆ, ಅನಿಲ್ ಕಾಂಬ್ಳೆ, ಶೋಭಾ ಕಾಂಬ್ಳೆ, ಗೌರಮ್ಮ ಹಂದಿಗುಂದ್, ಕಾಕಾಸಾಹೇಬ್ ಸನ್ವಿಗೋಳ್, ಸಂದೀಪ್ ಶಿಂಗೆ, ಭೀಮಪ್ಪ ತಳಕೇರಿ, ಅಶೋಕ್ ಸಂತವಗೋಳ್, ಭೀಮಾ ಕಾಂಬ್ಳೆ, ಅಮಿತ್ ಕಾಂಬ್ಳೆ, ಅಪ್ಪಣ್ಣ ಗೊರಗೋಳ್, ಚಂದ್ರಕಾಂತ್ ಕಾಂಬ್ಳೆ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಹ್ಞೂ ಹೇಳಿ ಸರ್.
ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗದ ವತಿಯಿಂದ ಇವತ್ತು ಮಾಧ್ಯಮದ ಮುಖಾಂತರ ಎರಡು ವಿಷಯಗಳನ್ನು ನಾವು ಮಾಧ್ಯಮದ ಮುಖಾಂತರ ಹಂಚಿಕೊಳ್ಳಲಿಕ್ಕೆ ಬಂದಿದ್ದೀವಿ. ಮೊದಲನೇದಾಗಿ, ಈ ಜಿಲ್ಲೆಗೆ ಈಗಾಗಲೇ ಮೊನ್ನೆ ನಡೆದಂಥ ಚಳಿಗಾಲ ಅಧಿವೇಶನ ಆಗಿರ್ಬೋದು, ಅದಕ್ಕಿಂತ ಮುಂಚೆ ಬೆಳಗಾವಿ ಜಿಲ್ಲೆಯನ್ನು ವಿಭಜನೆ ಮಾಡಿ ಮೂರು ಜಿಲ್ಲೆಗಳನ್ನಾಗಿ ಮಾಡಬೇಕು ಅಂತ ಏಕೆಂದ್ರೆ ಒಂದು ಗೋಕಾಕದಲ್ಲಿ ಕೂಡ ಹೋರಾಟ ನಡೀತಾ ಇದೆ, ಚಿಕ್ಕೋಡಿಯಲ್ಲೂ ಕೂಡ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತ ಏಕೆಂದ್ರೆ ಕೂಡ ಹೋರಾಟ ನಡೀತಾ ಇದೆ. ಬೆಳಗಾವಿ ಇವು ಮೂರು ಜಿಲ್ಲೆಗಳಾಗಿ ವಿಭಜನೆ ಆಗಲಿಕ್ಕೆ ಎಲ್ಲ ರೀತಿಯ ತಯಾರಿ ಕೂಡ ನಡೆದಿದೆ. ಕಳೆದ ಒಂದು ಎರಡು ವರ್ಷದಿಂದ ನಾವು ಕೂಡ ನಮ್ಮ ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗದ ವತಿಯಿಂದ ಈ ಜಿಲ್ಲೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಡನಾಟ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಜಿಲ್ಲೆಗೆ ಬಂದು ಇಲ್ಲಿ ಕೋರ್ಟ್ ಕಲಾಪಗಳನ್ನು ನಡೆಸ್ತಕ್ಕಂಥದ್ದು ಕೂಡ ಆಗಿದೆ. ಅಷ್ಟಲ್ದನ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ವತಿಯಿಂದ ಇಲ್ಲಿ ದತ್ತ ಕಟ್ಟಿ ಮತ್ತು ಚಂಪಾಬಾಯಿ ಬೋಗಲೆ ಅಂತಕ್ಕಂಥವ್ರು ಇಬ್ಬರು ಜನ ಇಲ್ಲಿ ಶಾಸಕರು ಕೂಡ ಆಗಿದ್ದಾರೆ. ಮತ್ತು ಚಿಕ್ಕೋಡಿ ಎಂ ಪಿಗೂ ಕೂಡ ಕಾಂಟೆಸ್ಟ್ ಕೂಡ ಆರ್ ಪಿ ಐದಿಂದ ಆಗಿದೆ. ಅಷ್ಟಲ್ದನ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಒಡನಾಡಿಗಳಾದಂತಹ ನಿಪ್ಪಾಣಿಯವರ ಬಲವಂತರಾವ್ ವರಾಳೆಯವರಾಗಿರ್ಬೋದು, ದೇವರಾಯ ಇಂಗ್ಳೆಯವರಾಗಿರ್ಬೋದು, ಇನ್ನೂ ಅನೇಕ ಮಹಾನ್ ನಾಯಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆಗೆ ಇರೋದ್ರ ಜೊತೆಗೆ ಉತ್ತರ ಛತ್ರಪತಿ ಕೊಲ್ಲಾಪುರದ ಶಾ ಶಾಹು ಮಹಾರಾಜರ ಒಡನಾಟದೊಂದಿಗೆ ಈ ಜಿಲ್ಲೆಗೆ ನಿಕಟವಾದಂಥ ಸಂಪರ್ಕ ಇರೋದರಿಂದ ಅವ್ರ ಮುಖಾಂತರ ಆಗಿರ್ಬೋದು, ಇಲ್ಲೊಂದು ಕರೋಶಿಯಲ್ಲಿ ಒಬ್ಬರದ ವಿವಾದ ಅಂದ್ರೆ ಕೋರ್ಟ್ ವ್ಯಾಜ್ಯದ ಸಲುವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದು ಹೋಗಿದ್ದು ಕೂಡ ಇದೆ. ಅನೇಕ ಬಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಕ್ಕೋಡಿಗೆ ಬಂದು ಹೋದಂಥದ್ದು ಇದೆ. ಆ ಕಾರಣಕ್ಕಾಗಿ ಬರ್ತಕ್ಕಂಥ ಏನು ನೀವು ಹೊಸ ಜಿಲ್ಲೆ ಮಾಡಬೇಕು ಅಂತ ಏಕೆಂದ್ರೆ ಏನೋ ಒಂದು ನಡೀತಾ ಇದೆ ಹೋರಾಟ, ಆ ಹೋರಾಟಕ್ಕೆ ಹೊಸ ಜಿಲ್ಲೆ ಆಗಬೇಕು ಅಂತ ಏಕೆಂದ್ರೆ ಕೂಡ ನಮ್ಮದು ನಮ್ಮದು ಕೂಡ ಬೆಂಬಲ ಇದೆ. ಅದ್ರ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿನಲ್ಲಿ ಈ ಜಿಲ್ಲೆ ಆಗಬೇಕು ಅಂತ ಕೂಡ ನಾವು ಭಾಳ ಬಲವಂತವಾಗಿ ಕಳೆದ ಎರಡು ವರ್ಷದಿಂದ ನಿರಂತರ ನಾವು ಮನವಿ ಕೊಡ್ತಕ್ಕಂಥದ್ದಾಗಿರ್ಬೋದು, ಸರ್ಕಾರಕ್ಕೆ ಸರ್ಕಾರ ಮಟ್ಟದಲ್ಲಿ ಕೂಡ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಯಾಕಂತಂದ್ರೆ ಇಷ್ಟೆಲ್ಲ ಬಾಬಾ ಸಾಹೇಬ್ ಒಡನಾಟಗಳಿದ್ರೂ ಕೂಡ ಇಲ್ಲಿ ಈ ಜಿಲ್ಲೆಗೆ ಬೇರೆ ಯಾರ್ದೂ ಹೆಸರು ಇರಬಾರ್ದು, ಈ ಜಿಲ್ಲೆಯಲ್ಲಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಚಿಕ್ಕೋಡಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಗರ ಜಿಲ್ಲೆ ಅಂತ ಏಕೆಂದರೆ ಹೆಸರು ಇರಬೇಕು ಅಂತ ಏಕೆಂದ್ರೆ ನಾವು ಭಾಳ ಹಕ್ಕೊತ್ತಾಯದಿಂದ ನಾವು ತಮ್ಮ ಮುಖಾಂತರ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥದ್ದಾಗ್ತಾ ಇದೆ. ಅನೇಕ ಬಾರಿ ಶಾಸಕರುಗಳಿರ್ಬೋದು, ಶಾಸಕರ ಮನೆಗಳಿಗೆ ಹೋಗಿ ಆಗಿರ್ಬೋದು, ಅನೇಕ ಬಾರಿ ಮಂತ್ರಿಗಳಿಗೆ ಆಗಿರ್ಬೋದು, ಉಸ್ತುವಾರಿ ಸಚಿವರಿಗಾಗಿರ್ಬೋದು, ಮೊನ್ನೆ ಸಿದ್ದರಾಮಯ್ಯ ಸಾಹೇಬರಿಗೂ ಕೂಡ ನಾವು ಮೊನ್ನೆ ಬಂದಂಥ ಅಧಿವೇಶನದಲ್ಲಿಯೂ ಕೂಡ ಮನವಿಯನ್ನು ಕೊಟ್ಟಂಥದ್ದು ಆಗಿದೆ. ಈ ಎಲ್ಲ ಗ ಗ ವಿಷಯಗಳನ್ನ ಗಣನೆಗೆ ಇಟ್ಕೊಂಡಕ್ಕಿಂದ ಏನು ಇವೆಲ್ಲ ಅದಾವಲ್ಲ, ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಡನಾಟ, ಇಲ್ಲಿ ಬಲವಂತರಾವ್ ವರಾಳೆ ಅವರು ಆಗಿರ್ಬೋದು, ಮೊನ್ನೆ ಇಲ್ಲಿ ಕೋರ್ಟ್ಕ ಒಂದು ಕೋರ್ಟ್ ಹೊಸ ಕೋರ್ಟ್ ಉದ್ಘಾಟನೆ ಆಯಿತು. ಕೋರ್ಟ್ ಕಟ್ಟಡ ಉದ್ಘಾಟನೆ ಆದಂಥ ಸಂದರ್ಭದಲ್ಲಿ ಈ ಸುಪ್ರೀಂ ಕೋರ್ಟ್ ಜಡ್ಜ್ ಆದಂಥ ವರಾಳೆ ಸಾಹೇಬ್ರವರು ಕಣ್ಣೀರು ತೆಗೆದಕ್ಕಿಂದ ಭಾಳ ಭಾವ ಭಾವ ಉದ್ವೇಗದಿಂದ ಮಾತನ್ನು ಹೇಳಿದ್ರು ಅವರು. ಈ ಜಿಲ್ಲೆ ಈ ಕೋರ್ಟ್ ಏನದಲ್ಲ, ಈ ಕೋರ್ಟಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಾದ ಮಾಡಿದಂಥ ಕೋರ್ಟ್ ಐತಿ, ಇದನ್ನು ಭಾಳ ಅದ್ಭುತವಾಗಿ ಕಟ್ಟಡನ ಮಾಡಿದ್ದೀರಿ, ಭಾಳ ಖುಷಿ ಅನ್ನಿಸ್ತಾ ಇದೆ ನಾನು ಉದ್ಘಾಟನೆ ಕರೆದ ಅಂತಕ್ಕಂಥ ಕೂಡ ಆ ವರಾಳೆ ಸಾಹೇಬರು, ಸುಪ್ರೀಂ ಕೋರ್ಟ್ ಜಡ್ಜ್ ಆದಂಥ ವರಾಳೆ ಸಾಹೇಬರು ಹೇಳಿದಂಥದ್ದು ಮಾತು. ಅಷ್ಟಲ್ಲನ ಅವತ್ತು ಬಹಳ ಜನ ಎಲ್ಲರೂ ಕೂಡ ಹೇಳಿದ್ದಾರೆ, ಈ ಜಿಲ್ಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾದ ಸ್ಪರ್ಶ ಆಗಿದೆ, ಪಾವನ ಆಗಿದೆ. ಆ ಕಾರಣಕ್ಕಾಗಿ ಇವತ್ತು ನಮ್ಮ ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗದ ವತಿಯಿಂದ ಮತ್ತೊಮ್ಮೆ ಮಾಧ್ಯಮದ ಮುಖಾಂತರ ನಾನು ಮನವಿಯನ್ನು ಮಾಡ್ಕೋತೀನಿ ರಾಜ್ಯ ಸರ್ಕಾರಕ್ಕೆ, ಈ ಜಿಲ್ಲೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಗರ ಜಿಲ್ಲೆ ಅಂತ ಏಕೆಂದರೆ ಹೆಸರಿಡಬೇಕು. ಒಂದು ವೇಳೆ ನೀವೇನಾರ ಹೆಸರಿಡೋಕೆ ಏನಾರ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಇಡೀ ಈ ಭಾಗದಲ್ಲಿರ್ತಕ್ಕಂಥ ಚಿಕ್ಕೋಡಿ, ಅಥಣಿ, ರಾಯಬಾಗ್ ಆಗಿರ್ಬೋದು, ಕಾಗವಾಡ ಆಗಿರ್ಬೋದು, ನಿಪ್ಪಾಣಿ ಆಗಿರ್ಬೋದು, ಆಮೇಲೆ ಹುಕ್ಕೇರಿ ಆಗಿರ್ಬೋದು, ಅನೇಕ ಬರ್ತಕ್ಕಂಥ ಎಲ್ಲ ತಾಲೂಕಿನ ಪ್ರತಿ ಗ್ರಾಮಗಳಲ್ಲಿ ನಾವು ಸುದ್ದಿಯನ್ನು ಮುಟ್ಟಿಸಿ ಚಿಕ್ಕೋಡಿಯನ್ನು ದೊಡ್ಡ ಬೃಹತ್ ಪ್ರತಿಭಟನೆಯನ್ನು ಕೂಡ ಹಾಕೋತಕ್ಕಂಥ ಕೆಲಸ ಮಾಡ್ತೀವಿ ನಾವು. ಒಂದು ವೇಳೆ ನೀವು ಏನಾದ್ರು ಚಿಕ್ಕೋಡಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಲ್ಲೆ ಹೆಸರು ಇರಲಿಲ್ಲ ಅಂದರೆ ಮುಂದಿನ ದಿನಮಾನಗಳಲ್ಲಿ ಅದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಇದಿಷ್ಟು ಆಗಬೇಕು ಅಂತ ಯಾಕಂದ್ರೆ ನಾನು ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ಮನವಿ ಮಾಡ್ತೀನಿ.
ಅಂತರ್ಜಾತಿಗಳು ವಿವಾಹ ಆಗಬೇಕು ಅಂತ ಯಾಕಂದ್ರೆ ಒಂದು ಆಶಾ ಮನೋಭಾವನೆ ಇಟ್ಕೊಂಡಂತ ಮಹಾನ್ ಪುರುಷರು ಹೆಸರು ಹೇಳ್ತಾರ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಮತ್ತು ಬಸವಣ್ಣವ್ರ ಹೆಸರು ಹೇಳ್ತಾರ, ನಾವು ಜಾತ್ಯತೀತ, ನಾವು ಅದು ಇದು ಅಂತ ಯಾಕಂದ್ರೆ ಅದ್ರ ಮಾಡ್ತಕ್ಕಂಥದ್ದು ಇವತ್ತು ಜಾತಿಯ ವೈಷಮ್ಯದಿಂದ ಮರ್ಯಾದೆ ಅನ್ನೋ ಹೆಸರಿನಲ್ಲಿ ಹತ್ಯೆಗಳು ಕೂಡ ನಡೀತಾ ಇದೆ. ಇದು ಹೋಗ್ಬೇಕು, ಇದಕ್ಕೆ ಆದಂಥ ಒಂದು ಕಾಯ್ದೆ ಆಗ್ಬೇಕು ಅಂತಕ್ಕಂಥದ್ದನ್ನು ನಾವು ಮೊನ್ನೆ ಜಿಲ್ಲಾ ಉಪ ರಾಜ್ಯದಲ್ಲಿ ದಿನೇ ದಿನೇ ಮರ್ಯಾದೆ ಹತ್ಯೆ ಹೆಸರಿನಲ್ಲಿ ಏನು ಲವರ್ಸ್ಗಳ ಅಥವಾ ಅಂತರ್ಜಾತೀಯ ವಿವಾದಗಳಾಗ್ತಾ ಇದೆ, ವಿವಾಹವಾಗ್ತಾ ಇದೆ. ಆ ಒಂದು ವಿವಾಹಗಳಿಗೆ ಜಾತಿ ಅಂತಕ್ಕಂಥ ಬಣ್ಣ ಬಡಿದು ಎಷ್ಟೋ ಕುಟುಂಬಗಳಲ್ಲಿ ಕುಟುಂಬಗಳ ಮೇಲೆ ಹಲ್ಲೆ ಆಗ್ತಾ ಆಗ್ತಕ್ಕಂಥದ್ದು. ಮತ್ತು ಮೊನ್ನೆ ನಡೆದಂಥ ಧಾರವಾಡ ಜಿಲ್ಲೆಯ ಮೀರಾಪುರ ಗ್ರಾಮದಲ್ಲಿ ಮಾನ್ಯ ಮಾನ್ಯಳು ಮತ್ತು ಲಿಂಗಾಯತ ಸಮುದಾಯಕ್ಕೆ ಸೇರಿದಂಥ ಮಾನ್ಯಳು, ದಲಿತ ಸಮುದಾಯಕ್ಕೆ ಸೇರಿದಂಥ ವಿವೇಕಾನಂದರು ಕಳೆದ ಒಂದು ವರ್ಷದ ಹಿಂದೆ ಒಂದು ಪ್ರೇಮ ವಿವಾಹ ಆಗಿದ್ರು, ಲವ್ ಮ್ಯಾರೇಜ್ ಮಾಡಿಕೊಂಡು ಅವರು ಊರು ಬಿಟ್ಟು ಹೊರಗೆ ಇದ್ರು ಹಾವೇರಿಯಲ್ಲಿ. ಏನೋ ಇನ್ನೇನು ಗರ್ಭಿಣಿ ಆಗಿದ್ದೀನಿ, ನಮ್ಮ ಮನೆಯವರು ಕೂಡ ನನಗೇನೋ ಅನ್ನಲ್ಲ ಅಂತಕ್ಕಂಥ ಒಂದು ಆಶಾಭಾವನೆಯಿಂದ ಊರಿಗೆ ಬರ್ತಾಳೆ. ಊರಿಗೆ ಬಂದಾಗ ಅಲ್ಲಿರ್ತಕ್ಕಂಥ ಜಾತಿಯ ಕ್ರೂರ ಮನುಷ್ಯನ ಅವರ ತಂದೆ ಆಗಿರ್ಬೋದು, ಅವ್ರ ಜೊತೆಗೆ ಇರ್ತಕ್ಕಂಥ ಎಲ್ಲ ಅವ್ರ ಬಂಧು ಬಳಗದವರು ಸೇರಿ ಮಾನ್ಯಾಳ ಮೇಲೆ ಬಹಳ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ, ಅಷ್ಟೇ ಅಲ್ದನ ಇಡೀ ಕುಟುಂಬದ ಮೇಲೆನ ಹಲ್ಲೆ ಮಾಡಬೇಕು ಅಂತ ಒಂದು ವಿಚಾರ ಇಟ್ಕೊಂಡು ಬಂದಂಥ ಪ್ರಕಾಶ್ ಅವರ ಒಂದು ಆ ಮರ್ಯಾದೆ ಹತ್ಯೆ ಹೆಸರಿನಲ್ಲಿ ಆ ಕುಟುಂಬದ ಮೇಲೆ ದಾಳಿ ಮಾಡಬೇಕು ಅಂತ ಯಾಕಂದ್ರೆ ಬಂದಂಥ ಸಂದರ್ಭದಲ್ಲಿ ಮನೆಯಲ್ಲಿ ನಮ್ಮ ಮಗಳು ಒಬ್ಬಳೇ ಇದ್ದಳು. ಆ ಮಗಳನ್ನು ಲೆಕ್ಕ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗದ ವತಿಯಿಂದ ಮಾನ್ಯ ಉಪ ವಿಭಾಗಾಧಿಕಾರಿ ಚಿಕ್ಕೋಡಿ ಅವರ ಮುಖಾಂತರ ವಿಷಯ ಮರ್ಯಾದೆ ಹತ್ಯೆ ವಿರುದ್ಧ ಕಠಿಣ ಕಾಯ್ದೆ ರೂಪಿಸುವ ಕುರಿತು. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಜಾತಿ ವೈಷಮ್ಯ ಹೆಚ್ಚಾಗುತ್ತಿದ್ದು, ಇದೊಂದು ಆತಂಕಕಾರಿ ಬೆಳವಣಿಗೆ. ಇದೊಂದು ಕಾಸ್ಟ್ ಟೆರರಿಸಂ, ಜಾತಿ ವಿನಾಶಕ್ಕೆ ಅಥವಾ ಜಾತಿ ಆಧಾರಿತ ತಾರತಮ್ಯ ಹಿಂಸೆಗಳಿಗೆ ಅಂತರ್ಜಾತಿ ವಿವಾಹಗಳು ಪರಿಹಾರ ಎಂಬುದನ್ನು ಮಹಾಮಾನವತೆಗಳಾದ ಬಸವಣ್ಣನವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕರಾರುವಕ್ಕಾಗಿ ಪ್ರತಿಪಾದಿಸಿದ್ದರು ಮತ್ತು ಅದನ್ನು ಅನುಷ್ಠಾನಗೊಳಿಸುವಲ್ಲಿ ತಮ್ಮ ಬದುಕನ್ನೇ ಸಮರ್ಪಿಸಿಕೊಂಡವರು. ವಿಪರ್ಯಾಸವೆಂದರೆ ಅಂತರ್ಜಾತಿ ವಿವಾಹಗಳನ್ನು ಒಪ್ಪಲಾರದ ಜಾತೀಯತೆಯ ರೋಗ ಪೀಡಿತ ಮನೋಸ್ಥಿತಿ ವಿಜ್ಞಾನಿ ಯುಗದಲ್ಲಿ ವಿಜ್ಞಾನ ಯುಗದಲ್ಲಿ ಮುಂದುವರೆದಿದೆ ಮತ್ತು ಹೆಚ್ಚಾಗುತ್ತಲೇ ಇದೆ. ಇದು ಸಮ ಸಮಾಜ ನಿರ್ಮಾಣ ನಿರ್ಮಾಣದ ಎಲ್ಲಾ ಬಗೆಯ ಮಾನವೀಯ ಪ್ರಯತ್ನಗಳನ್ನು ಹಕ್ಕಿ ಹಚ್ಚು ಹತ್ತಿಕ್ಕುವ ಇಂತಹ ಮನೋಸ್ಥಿತಿಯ ಎಷ್ಟೊಂದು ಕ್ರೌರ್ಯವನ್ನು ಮೆರೆಯುತ್ತಿದೆ ಅಂದರೆ ಅಂತರ್ಜಾತಿ ವಿವಾಹಗಳಾದ ಮಕ್ಕಳನ್ನು ತಮ್ಮ ಪೋಷಕರು ಕಾನೂನಿನ ಭಯವಿಲ್ಲದೆ ಮರ್ಯಾದೆ ಹೆಸರಿನಲ್ಲಿ ನಿರ್ದಯವಾಗಿ ಹತ್ಯೆ ಮಾಡುತ್ತಿರುವುದು ಘಟನೆಗಳನ್ನು ಹೆಚ್ಚಾಗುತ್ತಿವೆ. ಇದಕ್ಕೆ ಮರ್ಯಾದೆ ಹತ್ಯೆ ಎಂಬುದು ಹೆಸರಿನಿಂದಲೇ ಕರೆಯಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಜಾತಿವಾದಿಗಳು ಇಂಥ ಕ್ರೌರ್ಯವನ್ನು ಸಾಮಾಜಿಕ ಘನತೆ, ಮೌಲ್ಯ ಎಂಬಂತ ಪ್ರತಿಷ್ಠಾಪಿಸುವ ಅಪಾಯವೂ ಇದೆ. ಈ ಪಿಡುಗನ್ನು ಬುಡ ಸಮೇತ ಕಿತ್ತು ಹಾಕಲು ಸರ್ಕಾರ ಇಚ್ಛಾಶಕ್ತಿ ತೋರಬೇಕು. ಜಾತಿ ದ್ವೇಷದಿಂದ ಪ್ರೇಮಿಗಳು ಅಥವಾ ದಂಪತಿಗಳ ಮೇಲೆ, ಅವರ ಕುಟುಂಬದ ಮೇಲೆ ನಡೆಯುವ ಹಲ್ಲೆ, ಹತ್ಯೆಯಂತಹ ಅಮಾನವೀಯ ಅಪರಾಧಗಳನ್ನು ಘೋರ ಅಪರಾಧ ಎಂದು ಪರಿಗಣಿಸಬೇಕು. ಸರ್ಕಾರ ಇಂತಹ ಘೋರ ಅಪರಾಧಗಳನ್ನು ನಿಗ್ರಹಿಸಲು ಉಗ್ರ ಕಾನೂನು ರೂಪಿಸಿ ಜಾರಿಗೆ ತರಬೇಕು. ಮೊನ್ನೆಯಷ್ಟೇ ಹುಬ್ಬಳ್ಳಿಯಲ್ಲಿ ನಡೆದ ಮರ್ಯಾದೆ ಹತ್ಯೆ ಹೆಸರಿನ ಜಾತಿ ಭಯೋತ್ಪಾದನೆಗೆ ಬಲಿಯಾದ ಮಾನ್ಯಳ ಹೆಸರಿನಲ್ಲಿ ಉಗ್ರ ಶಿಕ್ಷೆ ಕಾನೂನು ರೂಪಿಸಬೇಕಾಗಿದೆ. ಈ ಉಗ್ರ ಶಿಕ್ಷೆ ಕಾಯ್ದೆಗೆ ಮಾನ್ಯ ಮಾನ್ಯಳ ಹೆಸರಿಡುವುದು ಇದುವರೆಗೂ ಈ ರಾಜ್ಯದಲ್ಲಿ ಮರ್ಯಾದೆ ಹತ್ಯೆಗೆ ಬಲಿಯಾದ ಜೀವಿಗಳಿಗೆ ಪ್ರತಿನಿಧಿಸುವಂತಾಗುತ್ತದೆ. ಈ ಒಂದು ನಮ್ಮ ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗದ ವತಿಯಿಂದ ಮಾನ್ಯ ಉಪ ವಿಭಾಗಾಧಿಕಾರಿಗಳ ಮುಖಾಂತರ ಮಾನ್ಯ ಸಿದ್ದರಾಮಯ್ಯನವರಿಗೆ ಈ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಈ ಮರ್ಯಾದೆ ಹತ್ಯೆ ಮಾಡಿದವರ ವಿರುದ್ಧ ಕಠಿಣ ಕಾನೂನು ಕ್ರಮ ತೆಗೆ ಮಾಡಬೇಕು, ಇದಕ್ಕೊಂದು ಕಾಯ್ದೆ ಮಾಡಬೇಕು ಅಂತ ಯಾಕಂದ್ರ ನಮ್ಮ ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗದ ಹಕ್ಕೊತ್ತಾಯ ಇದೆ. ಇದನ್ನ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸ್ತೀವಿ.